ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹೊರ್ತಿ ದನಗಳ ಜಾತ್ರೆಯಲ್ಲಿ ಬಂದಿದ್ದೇನೆ. ಈ ಕಡೆ ಒಂದು ಸೈಡ್ ನಿಮಗೆ ಗಿರಿ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಿರುತ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದು ಹೊರ್ತಿ ದನಗಳ ಜಾತ್ರೆ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಹೊರ್ತಿ ಎಂಬ ಊರಲ್ಲಿ ಜಾತ್ರೆ ಆಗುತ್ತೆ. ಪ್ರತಿ ವರ್ಷ ಜಾತ್ರೆ ಆಗುತ್ತೆ ಇಲ್ಲಿ. ರೇವಣಸಿದ್ದೇಶ್ವರ ದೇವರ ಜಾತ್ರೆ ಇದು ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಹೊರ್ತಿ ಹಸುಗಳ ರೇಟ್ಗಳನ್ನ ವಿವರವಾಗಿ ತಿಳಿಸ್ತೀನಿ ನಿಮಗೆ. ಈ ಕಡೆ ಒಂದು ಕಡೆ ಸಪ್ರೇಟಾಗಿ ಒಂದಿಷ್ಟು ಹಸುಗಳಿದೆ. ಇಲ್ಲೆಲ್ಲ ಕಾಣಿಸ್ತಾ ಇದೆ ಹಸುಗಳು ಏನು ಜಾತಿಯಲ್ಲಿದೆ ಅಂತ ರೈತರಿಂದ ಮಾಹಿತಿ ಪಡೆಯೋಣ ಫ್ರೆಂಡ್ಸ್. ಇಲ್ಲೊಂದು ಹಸು ಇದೆ, ಏನು ಹೇಳ್ತಾರೆ ಅಣ್ಣ? ರೈತರ ವ್ಯಾಪಾರದವರ?
ವ್ಯಾಪಾರಿ ರೀ.
ವ್ಯಾಪಾರದವರಾ?
ಹಾಂ,
ಓಕೆ. ಏನು ಹೇಳ್ತೀರ ಅಣ್ಣ ಹಸು ಇದು?
ಇದು 65 ಆಗ್ತದೆ.
65?
ಹಾಂ,
ಓಕೆ, 65,000 ಹೇಳ್ತಾರೆ. ಈ ಥರ ಇದೆ ಹಸು. ಇದು ಯಾವ ತಳಿ ಅಣ್ಣ?
ಗೇರ್ ತಳಿ ರೀ.
ಗೀರ್ ತಳಿನಾ?
ಹಾಂ ರೀ.
ಓಕೆ, ಇದು ಗೀರ್ ತಳಿ ಅಂತೆ, ನಮ್ಮ ದೇಶ ತಳಿ ಹಸು ಇದು. ಈಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಗೊಬ್ಬೈತ ಅಣ್ಣ? ಮತ್ತೆ ಇದೈತೆ, ಕರ ಐತಾ?
ಏನೈತ್ರಿ? ಕರ ಐತ್ರಿ.
ಓಕೆ, ಕರ ಐತಂತೆ. ಎಷ್ಟೈತಣ್ಣ ಹಾಲು ಇದ್ರದ್ದು?
ಹಾಲ 3-4 ಇರ್ತಾವ್ರಿ.
3-4.
ಹಾಂ ರೀ.
ಓಕೆ, ಅಂದರೆ ಒಂದು ದಿವ್ಸಕ್ಕೆ
ಒಂದು ದಿವ್ಸಕ್ಕೆ 2 ಇರ್ತದೆ, ಮುಂಜಾನೆ 2, ಸಂಜೆ 2.
ಮುಂಜಾನೆ 2, ಸಂಜೆಗೆ 2, ಅಂದರೆ 4 ಲೀಟ್ರಾ?
4 ಲೀಟ್ರ್ ಹಾಲು.
ಓಕೆ, 4 ಲೀಟ್ರ್ ಬೆಳಿಗ್ಗೆ ಸಾಯಂಕಾಲ ಸೇರಿ 4 ಲೀಟ್ರ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
65 ಸರ್.
65 ಹೇಳ್ತಾ ಇದ್ದೀರಾ? ಎಷ್ಟಾದ್ರೂ ಬಿಡ್ತೀರಾ ವ್ಯಾಪಾರ ಫೈನಲು?
ವ್ಯಾಪಾರಿ 55 ಆದ್ರೆ ಬಿಡ್ತೇವೆ.
55 ಬಂದರೆ ಬಿಡ್ತೀರಾ? ಓಕೆ, 55,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಇದೆ ಹಸು. ಕರು ಐತೆ ಅಣ್ಣ ಇದ್ರದ್ದು? ಕರ ಐತೆ ಇದ್ರದ್ದು? ಓಕೆ, ಕರ ಐತೆ ಇದ್ರದ್ದು. ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಈ ಕಡೆ ಹಸು ಇದೆ, ಈ ಕಡೆ ಕರು ಇದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಎಷ್ಟು ದಿವಸ ಆಯ್ತಾನೆ ಇದು ಕರ ಹಾಕಿ?
ಇದು 15 ದಿವಸ ಐತ್ರಿ.
15 ದಿವಸ ಆಯ್ತಾ? ಓಕೆ, 15 ದಿವಸ ಆಗಿದಂತೆ ಫ್ರೆಂಡ್ಸ್. ಇಷ್ಟೆಲ್ಲ ಹಸುಗಳಿದೆ, ಇಲ್ಲಿ ವ್ಯಾಪಾರ ಮಾಡ್ತಾರೆ ಹಸುಗಳದ್ದು. ಏನು ಹೇಳ್ತಾರೆ ಕೇಳೋಣ
ನಂದು ಹಾಕು, ನಾನು ಹಾಕು ನಮ್ಮನೆ.
ಫ್ರೆಂಡ್ಸ್. ಇಲ್ಲೊಂದಿಷ್ಟು ಹಸುಗಳಿದೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ಬ್ರದರ್. ಎಷ್ಟಾವಣ ಹಸು?
ಒಂದು 12 ಅವ್ರಿ.
12 ಅದಾವ? ಓಕೆ, 12 ಹಸುಗಳು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ದಾರಾಮ ಅಪ್ಪ ಸ್ವಲ್ಪ ಕೋಳಿ ರೀ.
ಯಾವರು?
ನಮ್ಮದು ಹಾವಿನಾಡ್ ರೀ.
ಓಕೆ, ಇಲ್ಲಿ ಹೊರ್ತಿ ಜಾತ್ರೆ ಪ್ರತಿ ವರ್ಷ ಬರ್ತೀರಣ್ಣ ನೀವು?
ಪ್ರತಿ ವರ್ಷ ಬರ್ತಾರೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಒಂದು 7-8 ಹತ್ತು ರೀ.
7 ಅಂತ. ಇವು ಹಸುಗಳು ಏನು ತಳಿಗಳಣ್ಣ ಇದು?
ಇವು ಗಿರ್ ತಳಿ ಅಂತ.
ಗಿರ್ ತಳಿ ಅಂತೀರಾ? ಓಕೆ, ಗಿರ್ ತಳಿ ಹಸು ಇದು. ಇದು ಕರು ಹಾಕ್ಯದ ಅಣ್ಣ?
ಹಾಂ, ಕರು ಹಾಕಿ.
ಇದೆ ಅಣ್ಣ ಕರ?
ಹಾಂ, ಹೆಣ್ಣು ಕರು.
ಹೆಣ್ಣು ಕರ ಐತೆ. ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ ಹಸುಗೆ?
ಇದಕ್ಕೆ 75,000.
75? ಓಕೆ, 75,000 ಹೇಳ್ತಾರೆ. ಇದು ಎಷ್ಟನೇ ಸೂಲಿಂದ ಅಣ್ಣ ಇದು ಕರು ಹಾಕಿರೋದು?
ಎರಡನೇ ಸಲ.
ಎರಡನೇ ಸೂಲು. ಓಕೆ, ಎರಡನೇ ಸೂಲು ಅಂತೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಒಂದು 65 ತನಕ ಬರ್ತಾರೆ.
65 ಇರ್ತಾನ. ಹಾಲು ಎಷ್ಟು ಇರ್ಬೋದು ಇದ್ರದ್ದು?
ಹಾಲು 12 ಲೀಟರ್ ಅವ್ರಿ ಎರಡು ಟೈಮ್ ಸರಿ.
ಎರಡು ಸೇಮ್, ಅಂದರೆ ಒಂದು ಟೈಮಿಗೆ 6.
6 6 5 4 5 ಹಿಂಗೆ ಬರ್ತದೆ.
ಹೆಚ್ಚು ಕಮ್ಮಿ ಬರುತ್ತೆ.
ಹಾಂ, ಸಮಾಧಾನ ಪಾದ ನೋಡ್ರಿ.
ಓಕೆ ಓಕೆ. ಇದಣ್ಣ
ಇದಕ್ಕೆ 70,000 ಆಗ್ತದೆ.
70,000ನಾ? ಇದ್ರ ಕರ ಹಾಕೈತೆ ಇನ್ನೂ ಇಲ್ಲ?
ಇನ್ನೂ ಇಲ್ಲ, ಒಂದೇ ಸ್ವಲ್ಪ ಫಸ್ಟ್ ಸ್ವಲ್ಪ ಕಟ್ಟದ.
ಇನ್ನು ಕಟ್ಟಿದಣ್ಣ? ಫಸ್ಟ್ನೇ ಸೂಲ ಇದು?
ಹಾಂ, ಇನ್ನೊಂದು ತಿಂಗ್ಳು ಟೈಮ್.
ಓಕೆ, ಫಸ್ಟ್ ಪ್ರೆಗ್ನೆನ್ಸಿ ಅಂತ ಇದು.
ಹಾಂ, ಭಾವನಗರ ಬಿಳ್ಳೆ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು 10-12 ದಿವಸ ಹೋಗ್ತಾರೆ.
10-12 ದಿವಸ. ವ್ಯಾಪಾರ ಏನು ಹೇಳ್ತಿದ್ದೀರಾ?
ಇದಕ್ಕೆ 75 ಹೇಳ್ತಾರೆ.
75. ಎಷ್ಟಾದರೂ ಬಿಡ್ತೀರಾ ಫೈನಲು?
ಇದು 60 62 ತನಕ ಬರ್ತದೆ.
62ರ ತನಕ ಬರ್ತೀರಾ?
ಸಂಬತ್ ಸಮ.
ಓಕೆ ಓಕೆ, ಇನ್ನೊಂದು 8-10 ದಿವಸ ಹೋಗುತ್ತೆ.
8 ದಿವಸ ಹೋಗ್ತದೆ.
62 ಫೈನಲ್ ಅಂತೀರಾ?
ನಂಬರ್ ನಂದ ಇದು ಸಮಾಧಾನ ಕೈ ಹಾಕೋ.
ಓಕೆ, 62,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ ಈ ಹಸು.
ನೋಡಿ,
ಈ ಹಸು ಇದು ಎಷ್ಟನೇ ಸೂಲಿಂದಣ್ಣ?
ಇದು ಫಸ್ಟ್ ಸೂಲದ್ರಿ. ಹಾಂ,
ಫಸ್ಟ್ನೇ ಸೂಲಾ? ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇದು ಇನ್ನೊಂದು 8-10 ದಿವಸ ಹೋಗ್ತಾರೆ.
8-10 ದಿವಸ. ಓಕೆ, ವ್ಯಾಪಾರ ಏನು ಹೇಳ್ತೀರಾ?
ಇದಕ್ಕೆ 65 ಹೇಳ್ತಾರೆ.
65. ಎಷ್ಟಾದರೂ ಬಿಡ್ತೀರಾ?
ಏನು ಹೆಚ್ಚು ಮಾಡಿ ಒಂದು 50 55 ರೂಪಾಯಿ ಕೊಡ್ತಾರೆ.
50 55ರ ತನಕ ಬಿಡ್ತೀರಾ? ಓಕೆ, 50 ಬಂದ್ರೂ ಬಿಡ್ತೀರಾ?
ಏನು ಹೆಚ್ಚು ಒಂದು 1,000 2,000 ಹೆಚ್ಚು ಮಾಡಿ ಅವ್ರು ಮಾಡಿ.
ಓಕೆ, ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇದು ಹಸೋಣ?
ನಂಬರ್ ನಂದಕ್ಕ.
ಹಾಂ, ಇದೇನು ಹೇಳ್ತೀರಾ?
ಇದಕ್ಕೆ 70 ಹೇಳ್ತಾರೆ.
70,000.
ಸಮಾಧಾನ ಕೈ ಹಾಕ.
ಈಗ ಎಷ್ಟನೇ ಸೂಲಿಂದ ಇದು?
ಇದು ಎರಡನೇ ಸೂಲಿಂದ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಈಗ ಬಂದಿದ್ರೆ ಇನ್ನೂ ನಾಳೆಯಿಂದ ಇದು ನಾಳೆ ಬರ್ತದೆ.
ಹಾಂ,
ಇನ್ನೊಂದು 2-3 ದಿವಸ ಉಳಿದ್ರಿ ಟೈಮಿಂಗ್.
ಇನ್ನೊಂದು 3-4 ದಿವಸ ಹೋಗ್ಬೋದಾ? ಓಕೆ, 75 ಹೇಳ್ತಿದ್ದಾರಾ? ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಏನು ನೋಡಿ ಹೆಚ್ಚು ಬಂದ್ರೆ ಕೊಡ್ತಾರೆ.
ಒಂದು ಅಂದಾಜು ಹೇಳ್ಬೇಕು ನೀವು.
ಒಂದು 65.
ಒಂದು 60 65 ತನಕ.
65 ಆ ಥರ ಹೇಳಿ. 65 ಆದ್ರೆ ಫೈನಲ್ ಆಗಿ ಬಿಡ್ತೀರಾ? ಓಕೆ, 65 ಆದರೆ ಫೈನಲ್ ಆಗಿ ಬಿಡ್ತಾರೆ.
ಇಲ್ಲಿ ಈ ಕಡೆ ಸ್ಟಾರ್ಟ್ ಮಾಡ್ರಿ, ಈ ಕಡೆ ಮತ್ತೆ ಬೇರೆ ಮಾಡಿ.
ಓಕೆ, ಇದು ಏನಣ್ಣ?
ಇದು ಇನ್ನೊಂದು 15 ದಿವಸ ಟೈಮಿಂಗ್ ರೀ ಡೆಲಿವರಿ ಆಗಕ್ಕೆ.
ಇದು ಸೆಕೆಂಡ್ ಪ್ರೆಗ್ನೆನ್ಸಿನಾ?
ಹಾಂ, ಸೆಕೆಂಡ್ ಐತಿ, ಸೆಕೆಂಡ್.
ಸೆಕೆಂಡ್. ಓಕೆ, ಸೆಕೆಂಡ್ ಪ್ರೆಗ್ನೆನ್ಸಿ ಅಂತೆ, ಎರಡನೇ ಸೂಲಿದು. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 75 ಹೇಳ್ತೇವೆ.
75,000. ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಒಂದು 62 65 ರೂಪಾಯಿ ಬಿಡ್ತೇವೆ.
62ರ ತನಕ ಬಿಡ್ತೀರಾ?
ನಂಬರ್
ಓಕೆ, 62ರ ತನಕ ಅಂತ ಬಿಡ್ತಾರಂತೆ.
ನಂಬರ್ ಹಾಕ್ರಿ, ನಂಬರ್.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದಾರೆ ಬ್ರದರ್. ಇಲ್ಲಿ ಹೊರ್ತಿ ದನಗಳ ಜಾತ್ರೆಯಲ್ಲಿ ಬಂದಿದ್ದಾರೆ. ಪ್ರತಿ ವರ್ಷ ಬರ್ತೀವಿ ಅಂತ ಹೇಳಿದ್ದಾರೆ. ಈ ಥರ ಹಸುಗಳು ಏನಾದ್ರು ಬೇಕಾದರೆ ಬ್ರದರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು ಹೌದು ರೀ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಾರಾಮ ಅಪ್ಪ ಸಾಬ್ ಕೋಳಿ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
98 ರೀ 45 ರೀ 25 ರೀ 20 73 ರೀ.
9845252073.
ಇದು ಏನಪ್ಪ
ಎನಿ ಟೈಮ್ ಕಾಲ್ ಮಾಡಿರಿ, ಸಿಗ್ತಾವ ಆಕಳು ನಮ್ಮ ಕಡೆ.
ಓಕೆ, ಒಂದಿಷ್ಟು ಹಸುಗಳಿದೆ, ಅನ್ನೋರು ವ್ಯಾಪಾರ ಮಾಡ್ತಾರೆ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಎಷ್ಟನೇ ಸೂಲಿಂದ ಅಣ್ಣ? ಕರ ಹಾಕಿದಣ್ಣ?
ಕರು ಹಾಕಿಲ್ಲ ಸರ.
ಇನ್ನೂ ಹಾಕಿಲ್ಲ?
ಇದು ಮೂರನೇ ಸುಲ್ ರೀ.
ಮೂರನೇ ಸೂಲು.
ಹ್ಞೂ.
ಓಕೆ, ಥರ್ಡ್ ಪ್ರೆಗ್ನೆನ್ಸಿ ಇದು. ಬಿಡೋಣ, ನಿಮಗೆಲ್ಲ ಹಾಲು ತೋರಿಸ್ತೇನೆ. ಹಾಲು ಎಷ್ಟು ಇರ್ಬೋದಣ್ಣ?
ಹಾಲು ಸಂಜೆಕರ ಮುಂಜಾನೆ 12 ಲೀಟ್ರ್.
ಅಂದರೆ ಬೆಳಗ್ಗೆ ಸಾಯಂಕಾಲ ಆರಾರು, ಒಪ್ಪತ್ತಿಗೆ ಆರಾರು, ಒಪ್ಪತ್ತು 6 ಲೀಟ್ರ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
6 76 ರೀ.
ಅಣ್ಣ, ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 75,000 ಹೇಳ್ತಾರೆ ಸರ್.
75,000.
ಹ್ಞೂ ರೀ.
ಓಕೆ, ಎಷ್ಟಾದರೂ ಬಿಡ್ತೀರಾ ಫೈನಲು?
ಒಂದು 65,000 ಅದು ಬಿಡ್ತೇವೆ ಸರ್.
65 ಆದರೆ ಫೈನಲ್ ಬಿಡ್ತೀರಾ?
ಹ್ಞೂ ಹ್ಞೂ.
ಓಕೆ, 65 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನು ಎಷ್ಟು ದಿವಸ ಹೋಗ್ಬೋದು ಅಂತೀರಾ?
ಇನ್ನೊಂದು 8 ದಿವಸ ಹೋಗ್ತದೆ ಸರ್.
8 ದಿವಸ ಹೋಗುತ್ತಾ? ಹಾಂ, ಸರಿ.
ಹಾಂ, 8 ದಿವಸ.
ಈ ಹಸು ಏನು ಹೇಳ್ತೀರಾ?
ಇದಕ್ಕೆ 70 ರೀ.
70. ಇದು ಎಷ್ಟನೇ ಸೂಲಿಂದು?
ಹ್ಞೂ, ಇದು ಎರಡನೇ ಸುಲ್ ರೀ.
ಎಲ್ಲ ಇದು ಗಿರ್ ತಳಿನೇನ ಪೂರ್ತಿ?
ಹಾಂ, ಗಿರ್ತಾರೆ ಗಿರ್ತಾರೆ ಸರ್.
ಗಿರ್ ತಳಿ ಅಂತೆ.
ಹಾಂ,
ಇನ್ನು ಇದು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 8 ದಿವಸ ಹೋದಾರ.
8 ದಿವಸ ಹೋಗುತ್ತಾ?
ಹಾಂ, ಹ್ಞೂ.
ಏನು ಹೇಳ್ತೀರಾ ವ್ಯಾಪಾರ?
ಇದು 70 ಹೇಳ್ತಾರೆ, 60 ಬಂದ್ರೆ ಫೈನಲ್ ಕೊಡ್ತಾರೆ.
77, 60 ಬಂದರೆ ಬಿಡ್ತೀರಾ?
ಹಾಂ
ಓಕೆ, 60 ಫೈನಲ್ ಆಗಿ ವ್ಯಾಪಾರ ಹೇಳ್ತಾರೆ ಇದು.
ಹಾಂ,
60 ಬಂದರೆ ಬಿಡ್ತೀವಿ ಅಂತ ಹೇಳಿದ್ರೆ. ಇಲ್ಲೊಂದು ಹಸು ಇದೆ.
ಆಯ್ತು, ಹತ್ತಲ್ ಮಣ್ಕ್ರಿ.
ಚೊಚ್ಚಲು ಮಣ್ಕನ ಫಸ್ಟಾ?
ಹಾಂ, ಫಸ್ಟ್ ಹಲ್ಲ ಎರಡಲ್ಲ ರೀ.
ಎರಡಲ್ಲಿನಾಗ ಐತಾ?
ಹಾಂ, ಇದಕ್ಕೆ 65,000 ಹೇಳಿದೆ ರೀ.
ಎರಡಲ್ಲಿಂದ ಐತಂತೆ. ಫಸ್ಟ್ ಪ್ರೆಗ್ನೆಂಟ್ ಇದು. ಎಷ್ಟು ರೀ?
65.
65.
ಹಾಂ, ಎಲ್ಲಿಗೆ ರೀ ಒಂದೇ ಸ್ವಲ್ಪ.
ಓಕೆ, ಹಾಲು ಎಷ್ಟು ಇರ್ಬೋದಣ್ಣ?
ಹ್ಞೂ, ಹಾಲು ಒಂದು ಸ್ವಲ್ಪ ಒಂದು ನಾಲ್ಕು ನಾಲ್ಕು ಬರ್ತದೆ ಸರ್, ಒಂದು ಟೈಮಿಗೆ ನಾಲ್ಕು ನಾಲ್ಕು.
ಒನ್ ಟೈಮಿಗೆ 4.
ಹಾಂ,
ಓಕೆ, 4 ಅಂತ ಹೇಳ್ತಾರೆ, ಚೂರು ಹೆಚ್ಚು ಕಮ್ಮಿ ಇರ್ಬೋದು. ಅಣ್ಣ, ಫೈನಲ್ ವ್ಯಾಪಾರ ಏನು ಹೇಳ್ತೀರಾ?
ಇದು ಫೈನಲ್ 65 ಐತೆ, ಫೈನಲ್ 55 ಬಂದ್ರೆ ಬಿಡ್ತಾರೆ.
50, 55 ಬಂದರೆ ಬಿಡ್ತೀರಾ?
55 ಬಂದ್ರೆ.
55 ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ,
ಅಣ್ಣ, ಈ ಹಸು ಏನು ಹೇಳ್ತಿದ್ದೀರಾ ವ್ಯಾಪಾರ?
ಇದಕ್ಕೆ 70,000 ಹೇಳಿ ಸರ್.
70,000.
ಹಾಂ, ಇದು ಒಂದೇ ಸುಲ್ ರೀ.
ಈ ಎಷ್ಟನೇ ಸೂಲಿಂದ ಇದು? ಒಂದನೇ ಸೂಲಾ?
ಹಾಂ, ಇನ್ನು 7 ತಿಂಗಳ ಪ್ರೆಗ್ನೆಂಟ್ ಅದ ರೀ.
ಓಕೆ, ಇದು ಫಸ್ಟ್ 7 ತಿಂಗಳ, 7 ತಿಂಗಳ ಅದಾ?
ಹಾಂ,
ಓಕೆ, 7 ತಿಂಗಳ ಪ್ರೆಗ್ನೆಂಟ್ ಅಂತೆ. ಇನ್ನು ಎಷ್ಟು ತಿಂಗಳು ಹೋಗ್ಬೋದು?
ಇನ್ನು 2 ತಿಂಗಳು.
2, 2.5 ತಿಂಗಳು ಹೋಗುತ್ತಾ?
ಹಾಂ,
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ 60 ಬಂದ್ರೆ ಬಿಡ್ತಾರೆ.
60 ಬಂದರೆ ಬಿಡ್ತೀರಾ? ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದಾರೆ ಅಣ್ಣವರು ಇಲ್ಲಿ. ಪ್ರತಿ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ಅಣ್ಣವ್ರು ತಂದಿರ್ತಾರೆ, ಇಲ್ಲಿ ವ್ಯಾಪಾರ ಮಾಡ್ತಾರೆ ಇವರು. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ಈ ಗಿರ್ ತಳಿ ಹಸುಗಳು.
ಅಲ್ಲಿ ಗುಳಿ ನೋಡ್ರಿ,
ನಿಮಗೆಲ್ಲ ವಿಡಿಯೋದಾಗ ವಿವರ ತೋರಿಸ್ತಾ ಇದ್ದೀನಿ. ಇನ್ನೊಂದೆರಡು ಹಸು ಇದೆ, ಏನು ಹೇಳ್ತಾರೆ ಕೇಳೋಣ.
ಗುಲ್ಗಳು ಸಿಗ್ತಾವ್ರ ಮತ್ತೆ.
ಇದಣ್ಣ, ಇದು ಏನು ತಳಿ?
ಹ್ಞೂ, ಇದು ಗಿರ್ತಾಳಿ.
ಇದು ಗಿರೆ ಬರುತ್ತಾ?
ಹಾಂ, ಕಾಬ್ರಿ ಒಳಗೆ ರೀ.
ಇದು ಸ್ವಲ್ಪ ಬೇರೆ ಐತೆ, ಕ್ರಾಸ್ ಐತಾ?
ಕಾಬ್ರಿ ಕಾಬ್ರಿ ಅಂತ ಬರ್ತೈತೆ.
ಹಾಂ, ಗಿರ್ ಕಾಬ್ರಿ ಕಾಬ್ರಿ ರೀ.
ಕಾಬ್ರಿ ಅಂತಾರೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸುಳ್ಳಿಂದ.
ಮೂರನೇ ಸೂಲಿಂದ.
ಇನ್ನೊಂದು ತಿಂಗಳು ಟೈಮ್ ಅದ ರೀ.
ಇನ್ನೊಂದು ತಿಂಗಳಾಯ್ತಾ?
ಹಾಂ,
ಓಕೆ,
ಇದ್ರದ್ದು ಜರ ಪದ್ಧತಿ ಹೇಳ್ಬ ಈ ಕಡೆ ಅದು.
ದೊಡ್ಡ ಸುರಿ. ಹಾಂ,
ಏನು ಹೇಳ್ತೀರಾ ವ್ಯಾಪಾರ?
ಇದಕ್ಕೆ 80,000 ಹೇಳಿದೆ ರೀ.
80,000 ಹೇಳ್ತಾ ಇದ್ದೀರಾ?
ಹಾಂ,
ಓಕೆ, 80,000 ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಇದು 70,000 ಅದ ಬಿಡ್ತಾರೆ.
70,000 ಆದ್ರೆ ಬಿಡ್ತೀರಾ?
ಹಾಂ,
ಓಕೆ, 70,000 ಆದ್ರೆ ಬಿಡ್ತಾರಂತೆ.
ಇವು ಸರ ರೈತರು ಬೇಕಾದ್ರ ಹೇಳಮ್ಮಮ್ಮ, ಇವು ತರಿಸಿ ಕೊಡ್ತಾರ ಅವ್ರ ಸಲುವಾಗಿ.
ಗೂಳಿ ಹಾಕೋಣ ಬಿಡಕ್ರಿ ಗುಲ್ಲ.
ಇವು ಹಾಕೋ ಮ್ಯಾಗ ಬಿಡಾಕ
ಓ, ಅಂದರೆ ಬೀಜದೋರಿ.
ಹಾಂ,
ಬೀಜದೋರಿ ಇದು ಬೇಕಂದ್ರ ತರಿಸಿ ಕೊಡ್ತಾರೆ.
ಓಕೆ, ಗಿರ್ ತಳಿ ಒಳಗೆ ಬೀಜದೋರಿ ಅಂತೆ. ಈ ಥರ ಏನಾದರೂ ನಿಮಗೆ ಬ್ರೀಡರ್ ಬೇಕಾದರೆ
ಹ್ಞೂ
ಹಾ,
ಇವರು ತರಿಸಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ,
ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಹೋರಿ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲೇ ಐತಿ.
ನಾಲ್ಕಲ್ಲಿಂದ ಐತಾ?
ಹಾಂ
ಮುಖ ಕೊಂಬು ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ.
ಹಾಂ,
ಏನು ಹೇಳ್ತಾರೆ ವ್ಯಾಪಾರ ಅವರಿಗೆ?
ಅವ್ರಿಗೆ 50,000 ಹೇಳ್ತಾರೆ ಸರ್.
50,000.
ಹಾಂ,
ಓಕೆ, 50,000 ಹೇಳ್ತಾರೆ.
ನೀ ಹೇಳು.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಅದಕ್ಕೆ ಫೈನಲ್ 45 40 ಬಂದ್ರೆ ಬಿಡ್ತಾರೆ.
40 ತನಕ ಬಂದರೆ ಬಿಡ್ತೀರಾ?
ಹಾಂ,
ಓಕೆ, ಈ ಥರ ಏನಾದರೂ ನಮ್ಮ ರೈತರು ಹೋರಿಗಳು ತರಿಸಿದರೆ ನೀವು ತರಿಸಿ ಕೊಡ್ತೀರಾ?
ಆ ತರ್ಸಿ ಕೊಡ್ತಾರೆ ಸರ್.
ಆರ್ಡ್ರ್ ಮಾಡಿದರೆ?
ಹಾಂ, ತರಿಸ್ಕೊಡ್ತಾರೆ.
ಓಕೆ, ಈ ಥರ ಊರುಗಳು ಏನಾದರೂ ಬೇಕಾದರೆ ಇವರಿಗೆ ಆರ್ಡ್ರ್ ಮಾಡಿದರೆ ತರಿಸಿಕೊಡ್ತಾರಂತೆ.
ನಮ್ಮಲ್ಲಿ ಸರ್, ಕೆಂಚಪ್ಪ ಮಲ್ಲಪ್ಪ ಉಟ್ಗಿರಿ.
ಕೊನೆಯಲ್ಲಿ ನಿಮ್ಮ ಹೆಸರಣ್ಣ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, ಮೊಬೈಲ್ 99 02 07 4549.
99 02 07 4549.
ಹಾಂ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದಾರೆ ಅಣ್ಣವರು. ಈ ಗಿರ್ ತಳಿ ಹಸು ವ್ಯಾಪಾರ ಮಾಡ್ತಾರೆ ಇವರು. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಗಿರ್ ಹಸುಗಳಿದೆ. ಫುಲ್ ದಾವಣಿ ಕಾಣೋದು ಫುಲ್ ನಿಮಗೆ ಗಿರ್ ಹಸುಗಳ ದಾವಣಿ ಇದು. ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಹೊರ್ತಿ ಜಾತ್ರೆಯಲ್ಲಿ ಈ ಥರ ಹಸುಗಳೆಲ್ಲ ಬಂದಿರುತ್ತೆ. ಇಲ್ಲಿ ಒಬ್ಬರು ವ್ಯಾಪಾರ ಮಾಡ್ತಾರೆ, ಗಿರ್ ಹಸುಗಳ ವ್ಯಾಪಾರ ಮಾಡ್ತಾರೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ರಮೇಶ್ ಮಲ್ಲಪ್ಪ ಹುಡುಗಿ ಸರ್.
ಯಾವೂರು?
ಹದಿನಾರು ಸರ್.
ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಹಸುಗಳು ತಂದಿದ್ದೀರಾ?
ಹ್ಞೂ ಸರ್.
ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತೇವೆ ಸರ್.
ಓಕೆ, ಈಗ ಎಷ್ಟು ವರ್ಷದಿಂದ ಈ ಜಾತ್ರೆಯಲ್ಲಿ ಬರ್ತಾ ಇದ್ದೀರಾ ನೀವು?
ಈಗ ನಾವು ಭಾಳ ದಿವಸ ಆಯ್ತು ಬರ್ತೀವಿ ರೀ.
ಭಾಳ ದಿವಸದಿಂದ ಬರ್ತಾ ಇದ್ದೀರಾ.
ಭಾಳ ದಿವಸ ನಮ್ಮ ಅಪ್ಪರದಿಂದ ಬರ್ತೀವಿ ನಮಗೆ.
ಇದು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಹೊರ್ತಿ.
ಹಾಂ ಸರಿ ಸರ್, ತಾಲೂಕು ಸರಿ ಸರ್.
ಇಲ್ಲ, ಇಂಡಿ ತಾಲೂಕು ಬರುತ್ತೆ. ಇದೇನು ಹಸು ಇದು?
ಇದು ಕರು ಹಾಕಿದೆ ಸರ್.
ಕರು ಹಾಕಿದ್ರಿ. ಗಿರ್ ತಳಿನ ಇದು?
ಗಿರ್ತಳಿ, ಪ್ಯೂರ್ ಗಿರ್ತಳಿ ರೀ.
ಎಷ್ಟನೇ ಸೂಲಿಂದ ಅಣ್ಣ ಇದು ಕರು ಹಾಕಿರೋದು?
ಇದು ಎರಡನೇ ಸೋಲ್.
ಎರಡನೇ ಸೂಲಾ?
ಹಾಂ, ಎರಡನೇ ಸೋಲ್.
ಓಕೆ
ಇದು ಗಣಗುರು ಐತ್ರಿ.
ಓಕೆ, ಎರಡನೇ ಸೂಲಿನ ಕರು ಹಾಕಿದೆ. ಕರು ಕೂಡ ನಿಮ್ಗೆ ತೋರಿಸ್ತೀನಿ. ಈ ಥರ ಇದೆ ಹಸು, ಚೆನ್ನಾಗಿದೆ. ಇಲ್ಲಿ ಐತೆ ಕರು ಇದ್ರದ್ದು. ಎಷ್ಟು ದಿವಸ ಆಯ್ತು ಅಣ್ಣ ಅದು ಕರು ಹಾಕಿ?
ಇದು 2 ದಿವಸ ಐತ್ರಿ, ಇಲ್ಲೇ ಬಂದು ಹಾಕಿದ್ರಿ.
2 ದಿವಸ ಇಲ್ಲೇ ಬಂದು ಹಾಕೈತಾ? ಇಲ್ಲಿ ಜಾತ್ರೆಯಲ್ಲಿ ಬಂದು ಹಾಕಿದೆ.
ಇಲ್ಲೇ ಬಂದು
ಏನು ಹೇಳ್ತೀರ ವ್ಯಾಪಾರ ಹಸುಗೆ?
65 ಹೇಳ್ತಾರೆ ಸರ್.
65,000. ಓಕೆ,
65 ಆಯ್ತು, 55 ಆದ್ರೆ ಕೊಡ್ತೀವಿ.
65 ಹೇಳೋದು, 55ರ ತನಕ ಬಿಡ್ತೀರಾ? ಓಕೆ, 65,000 ಹೇಳೋದು, 55 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಹಸು ಏನು ಹೇಳ್ತೀರಣ್ಣ?
ಇದಕ್ಕೆ 55 ಹೇಳ್ತಾರೆ ಸರ್.
55. ಇದು ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ಇದು ಮೂರನೇ ಸೋಲ್ ಸರ್.
ಮೂರನೇ ಸೂಲಾ?
ಹಾಂ ಹಾಂ, ನಿನ್ನೆ ಹಾಕ್ಯಾರ ಸರ್.
ಈ ಕರ ಇದ್ರದೇನಾ? ಇದೇನು ಹೋರಿಗರನ ಎಣ್ಗರನ? ಹೋರಿಗರ ಆಯ್ತಾ? ನಿನ್ನೆ ಹಾಕಿದ್ದು ಇದು. ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಹೊಟ್ಟಿಗೆ. ಹಾಂ ರೀ, 55 ಹೇಳ್ತಾರೆ.
55. ಇದು ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಫೈನಲ್ 45 ಆದ್ರೆ ಸರ್.
45 ಬಂದರೆ ಬಿಡ್ತೀರಾ? ಓಕೆ, ಫೈನಲ್ 45,000 ಆದ್ರೆ ಬಿಡ್ತಾರಂತೆ.
ಇದು ವ್ಯಾಪಾರ ಆಗೈತೆ.
ವ್ಯಾಪಾರ ಆಗೈತೆ ರೀ. ಇದು ಎಷ್ಟನೇ ಸೂಲಿಂದ ಇದು?
ಎರಡನೇ ಸುಲ್ ಸರ್.
ಎರಡನೇ ಸೂಲು ಗೊಬ್ಬ ಅದ ರೀ. ಎಷ್ಟು ದಿವಸ ಹೋಗ್ಬೋದು ಇನ್ನು?
ಇನ್ನೊಂದು 20 ದಿವಸ ಹೋಗ್ತಾರೆ ಸರ್.
20 ದಿವಸ ಹೋಗ್ಬೋದಾ?
ಹಾಂ,
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಒಂದು 4-3 ಬರ್ತಾರೆ ಸರ್.
4-3.
ಹಾಂ,
ಓಕೆ, ಇದು ಹಾಲಿಂದ ಹೇಳಿಲ್ಲ. ಅವು ಎರಡು 4-3 ಬರ್ತಾವ, ಅದ ಹೆಚ್ಚಿಗೆ ಐತೆ?
ಅವು 5-5 ಬರ್ತಾರೆ ಸರ್.
5-5 ಲೀಟ್ರ್ ಬರ್ತಾವ. ಓಕೆ, ಒಪ್ಪತ್ತಿಗೆ 5 ಲೀಟ್ರು.
5 ಲೀಟ್ರ್ ಬರ್ತಾರೆ. 25 ಲೀಟ್ರ್ ಬರ್ತಾರೆ.
ಫ್ರೆಂಡ್ಸ್, ಎರಡು ಹಸುಗಳದು ಒಪ್ಪತ್ತಿಗೆ 5-5 ಲೀಟ್ರ್ ಹಾಲು ಇರುತ್ತೆ. ಇದು ಒಂದು 4 ಲೀಟ್ರ್ ಬರುತ್ತಾ?
ಹಾಂ,
ಇದು ಎಷ್ಟಾದರೆ ಏನು ವ್ಯಾಪಾರ ಏನು ಹೇಳ್ತೀರಾ?
ಇದು 60 ಆಗ್ಯದ ಸರ್.
60ಕ್ಕೆ ಆಗ್ಯದ ಅಂತೀರಾ? ಓಕೆ, 60,000ಕ್ಕೆ ವ್ಯಾಪಾರ ಆಗಿರುತ್ತೆ ಈ ಹಸು. ಈ ಥರ ಹಸುಗಳು 60,000 ತನಕ ನಿಮಗೆ ಸಿಗುತ್ತೆ. ಇದಣ್ಣ
ಇದು
ಕರ ಹಾಕಿದ್ರಿ? ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ಎರಡನೇ.
ಎರಡನೇ ಸೂಲು. ಓಕೆ, ಸೆಕೆಂಡ್ ಟೈಮ್ ಕರ ಹಾಕಿರುತ್ತೆ ಇದು. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 70,000 ಹೇಳ್ತಾರೆ ಸರ್.
70,000ನಾ?
ಹ್ಞೂ ಸರ್.
ಓಕೆ, ಹಾಲು ಎಷ್ಟೈತಣ್ಣ ಇದ್ರದ್ದು?
ಈಗ ಹಾಲು 5 ಲೀಟ್ರ್ ಅದು ಸರ್.
5 ಲೀಟ್ರ್ ಒಪ್ಪತ್ತಿಗೆ?
ಹಾಂ, 75 ಲೀಟ್ರ್ ಸರ್.
ಓಕೆ, ಒಪ್ಪತ್ತಿಗೆ 5 ಲೀಟ್ರ್ ಹಾಲು ಇರುತ್ತೆ. ಅಂದರೆ ಒಂದು ದಿವ್ಸಕ್ಕೆ 10 ಲೀಟ್ರ್ ಬರುತ್ತಾ?
ಹಾಂ, ಒಂದು ದಿವ್ಸಕ್ಕೆ 10 ಲೀಟ್ರ್ ಬರ್ತಾವೆ ರೀ.
10 ಲೀಟ್ರ್ ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು.
ಈಗ ಹೆಣ್ಣು ಬರೈತೆ ಅಲ್ಲಿ.
ಕರು ಅಣ್ಣ? ಹೆಣ್ಗರು ಇದ್ರದ್ದೇನಾ?
ಹಾಂ, ಇದೆ ರೀ.
ಓಕೆ, ಇಲ್ಲಿ ಕರು ಇದೆ ಅಣ್ಣ. ಈ ಹಸು ಏನು ಹೇಳ್ತಿದ್ರಾ?
ಇದಕ್ಕೆ 75 ಹೇಳ್ತಾರೆ ಸರ್.
75. ಇದು ಗೊಬ್ಬದ ಅಣ್ಣ?
ಹಾಂ, ಬೈತಾರೆ.
ಎಷ್ಟು ದಿವಸ ಹೋಗ್ಬೋದು ಇನ್ನು?
ಇನ್ನೊಂದು 20 ದಿವಸ ಹೋಗ್ತಾರೆ ಸರ್.
ಇನ್ನೊಂದು 20 ದಿವಸ. ಓಕೆ, ಇನ್ನೊಂದು 20 ದಿವಸ ಹೋಗುತ್ತೆ ಅಂತಾರೆ.
ಸಮಾಧಾನ ರೀ.
ಓಕೆ, ಇನ್ನೊಂದು 20 ದಿವಸ ಹೋಗ್ತದಂದ್ರೆ ಅಲ್ಲಿಗೆ ಎಷ್ಟು ಇರ್ಬೋದಣ್ಣ ಹಾಲು?
ಹ್ಞೂ ಸರ್. ಈ 5 ಲೀಟ್ರ್ ಬರ್ತಾರೆ ಸರ್.
5 ಲೀಟ್ರ್ ಒಪ್ಪತ್ತಿಗೆ?
ಹ್ಞೂ ರೀ, ದೊಡ್ಡ ಹೊಸೂರು ಇದು.
ಓಕೆ, 5 ಲೀಟ್ರ್ ಒಪ್ಪತ್ತಿಗೆ ಬರುತ್ತೆ ಅಂತ ಹೇಳ್ತಾರೆ. ವ್ಯಾಪಾರ ಏನು ಹೇಳ್ತಿದ್ದೀರಾ?
75 ರೀ.
75. ಎಷ್ಟಾದ್ರೂ ಬಿಡ್ತೀರಾ ಫೈನಲು?
60 ಮೇಲೆ ಬರ್ತಾರೆ.
60ರ ಮೇಲೆ. ಓಕೆ, 60ರ ಮೇಲೆ ಎಷ್ಟಾದ್ರೂ ಬಂದರೆ ಬಿಡ್ತೀರಾ? ಓಕೆ,
ಇದು ಕೃಷ್ಣ ಸುಳ್ಳು ರೀ.
ಇದು ಫಸ್ಟ್ನೇ ಸೂಲಾ? ಓಕೆ, ಇದು ಚೊಚ್ಚಲು ಮಣ್ಕಂತೆ. ಇದು ಗೊಬ್ಬ ಐತೆ ಅಣ್ಣ ಇದು?
ಹಾಂ, ಬರ್ತದೆ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 20 ದಿವಸ ಹೋದವ್ರೆ.
ಇನ್ನೊಂದು 20 ದಿವಸ.
ಆಯ್ತು.
ಓಕೆ, 20 ದಿವಸ ಹೋಗುತ್ತೆ ಅಂತ ಹೇಳ್ತಾರೆ. ಏನು ಹೇಳ್ತಾರೆ ಅಣ್ಣ ವ್ಯಾಪಾರ?
ವ್ಯಾಪಾರ 55 ಹೇಳ್ತೇವೆ.
55. ಓಕೆ, ಎಷ್ಟಾದ್ರೂ ಬಿಡ್ತೀರಾ ಫೈನಲು?
45 ಬಿಡ್ತೇವೆ.
45 ಆದರೂ ಫೈನಲ್ ಆಗಿ ಬಿಡ್ತೀರಾ? ಓಕೆ, ಈ ಹಸು ಅಣ್ಣ?
ಇದು ಕೊರೋಕೆ ಸರ್.
ಕರು ಹಾಕೈತಣ್ಣ?
ಹಾಂ, ಅಲ್ಲೆಲ್ಲ ಕಡೆ ಇದ್ರು.
ನೆಳ ಕಟ್ಟಿದ್ದೀರಾ? ಓಕೆ, ಇದು ಕೂಡ ಕರು ಹಾಕಿದೆ. ಎಷ್ಟು ದಿವಸ ಆಯ್ತಣ್ಣ ಕರು ಹಾಕಿ?
ಕರವತ್ತು ಒಂದು 8-10 ದಿವಸ ಆಗಿದೆ ಸರ್.
8-10 ದಿವಸ.
ಹ್ಞೂ ಸರ್.
ಎಷ್ಟನೇ ಸೂಲಿಂದ ಅಣ್ಣ ಈ ಕರು ಹಾಕಿರೋದು?
ಮೂರನೇ ಸುಳ್ಳು ಸರ್.
ಹಾಲು ಎಷ್ಟೈತಣ್ಣ ಇದ್ರದ್ದು?
ಹಾಲು ನಾಲ್ಕು ನಾಲ್ಕು ಸರ್.
4 ಲೀಟ್ರು. ಒಪ್ಪತ್ತಿಗೆ 4 ಲೀಟ್ರು ಅಂದರೆ ಒಂದು ದಿವಸಕ್ಕೆ 8 ಲೀಟ್ರ್ ಬರುತ್ತೆ.
8 ಲೀಟ್ರ್ ಬರ್ತದೆ.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ 55 ಹೇಳ್ತಾರೆ.
55. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲು?
45 ಬಿಡ್ತಾರೆ.
45 ಆದರೂ ಬಿಡ್ತೀರಾ? ಓಕೆ, ಇದಣ್ಣ?
ಇದು ವ್ಯಾಪಾರ ಆಗೈತೆ ಸರ್.
ಇದು ವ್ಯಾಪಾರ ಆಗೈತಾ? ಇದು ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸುಳ್ಳು ಅಂತ ಸರ್.
ಎರಡನೇ ಸೂಲು. ಮತ್ತು ಗೊಬ್ಬದ ಅಣ್ಣ ಇದು?
ಹಾಂ, ಗೊತ್ತೈತೆ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 8-10 ದಿವಸ ಹೋಗ್ತಾರೆ ಸರ್.
8-10 ದಿವಸ ಹೋಗುತ್ತಾ? ಹಾಲು ಎಷ್ಟು ಇರ್ಬೋದು ಇದ್ರದ್ದು?
ಹಾಲು 5 ಲೀಟ್ರ್ ಬರ್ತಾರೆ ಸರ್.
5-5 ಲೀಟ್ರಾ?
ಹಾಂ,
ಒಪ್ಪತ್ತಿಗೆ 5 ಲೀಟ್ರು ಅಂದರೆ ಒಂದು ದಿವ್ಸಕ್ಕೆ 10 ಲೀಟ್ರು ಅಂತ ಅಂದಾಜು ಹೇಳ್ತವ್ರೆ. ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಎಷ್ಟಕ್ಕಾಗೈತೆ ಅಣ್ಣ ವ್ಯಾಪಾರ ಇದು?
60,000 ರೂಪಾಯಿ.
60ಕ್ಕಾ? ಓಕೆ, 60,000ಕ್ಕೆ ಆಗಿದೆ ಅಂತೆ. ಇದು ಅಣ್ಣ? ಇದು ಗೊಬ್ಬ ಆಯ್ತಾ?
ಒಂದು ಬಟ್ಟೆ ಹೇಳ ಹೋದ್ರೆ.
ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು 8-10 ದಿವಸ ಹೋಗ್ತದೆ ರೀ.
ಇನ್ನೊಂದು 8-10 ದಿವಸ. ಓಕೆ,
ಬಂದಾರ.
ಹಾಲು ಎಷ್ಟೈತೆ ಅಣ್ಣ ಇದ್ರದ್ದು?
ಹಾಲು ಇದು 5 ಬರ್ತಾರೆ ಸರ್.
ಇದು 5-5 ಬರ್ತದಾ?
ಹ್ಞೂ,
ಒಪ್ಪತ್ತಿಗೆ 5 ಲೀಟ್ರು, ಒಂದು ದಿವ್ಸ 10 ಲೀಟ್ರು ಅಂದಾಜು ಇರ್ಬೋದು. ಏನು ಹೇಳ್ತೀರ ನಾವು ವ್ಯಾಪಾರ?
70,000 ಹೇಳ್ತಾರೆ ಸರ್.
70. ಓಕೆ, ಎಷ್ಟಾದ್ರೂ ಬಿಡ್ತೀರ ಫೈನಲು?
60 ಮೇಲೆ ಬರ್ತಾರೆ.
60ರ ಮೇಲೆ. ಓಕೆ, 60ರ ಮೇಲೆ ಎಷ್ಟಾದ್ರೂ ಬಂದರೂ ಬಿಡ್ತಾರಂತೆ.
ಇದು ಕರ ಹಾಕಿದೆ.
ಇದು ಕರ ಹಾಕ್ಯದಣ್ಣ?
ಎಷ್ಟನೇ ಸುಳ್ಳು ಸರ್? ಎಷ್ಟನೇ ಸುಳ್ಳು ಇದು?
ಫಸ್ಟ್ನೇ ಸೂಲಾ? ಓಕೆ, ಫಸ್ಟ್ನೇ ಸೂಲಂತೆ.
5 ಆಯ್ತು ರೀ ಸರ್.
ಆ ಕಡೆ ಇದೆ ಕರು, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಎಷ್ಟು ದಿವಸ ಆಯ್ತಣ್ಣ ಇದು ಕರ ಹಾಕಿ?
4-5 ದಿವಸ ಆಗ್ಯಾರ ರೀ.
4-5 ದಿವಸ ಆಗಿದೆ. ಓಕೆ, ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಆಕ ಬರಲ್ಲ.
45 ಹೇಳ್ತೀವಿ ಸರ್.
45. ಎಷ್ಟಾದ್ರೂ ಬಿಡ್ತೀರಾ?
35 ಬಿಡ್ತೇವೆ ಸರ್.
35 ಆದ್ರೂ ಬಿಡ್ತೀರಾ? ಓಕೆ. ಇದಣ್ಣ?
72,000 ರೂಪಾಯಿ ಕೊಡ್ರಿ.
ಇದು ಕರ ಹಾಕಿದೆ ಸರ್.
ಇದು ಕರ ಹಾಕಿದೆ. ಇದೆಲ್ಲ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಎಷ್ಟು ದಿವಸ ಆಯ್ತಣ್ಣ ಇದು ಕರ ಹಾಕಿ?
ಒಂದು 5-6 ದಿವಸ ಆಗ್ಯಾವ ರೀ.
5-6 ದಿವಸ. ಎಷ್ಟನೇ ಸೂಲಿಂದ ಅಣ್ಣ ಅದು ಕರು?
ಮೂರನೇ ಸೋಲ್ ರೀ.
ಮೂರನೇ ಸೂಲಿಂದ ಇದು ಕರು ಹಾಕಿರೋದು. ಓಕೆ. ಹಾಲು ಎಷ್ಟೈತಣ್ಣ ಇದ್ರದ್ದು?
ಹಾಲು ನಾಲ್ಕು ನಾಲ್ಕು ಅವ್ರು ಸರ್.
ನಾಲ್ಕು ನಾಲ್ಕಾ? ಹಾಂ, ನಾಲ್ಕು. ಓಕೆ, 8 ಲೀಟ್ರ್. ನಾಲ್ಕು ನಾಲ್ಕು ಅಂದರೆ 8 ಲೀಟ್ರು ಬರುತ್ತೆ ಎರಡು ಟೈಮು.
ಅವನೇ ಒಳಗೊಬ್ಬ ನೀನೇ ಐತೆ.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ನಿಮಗೆಲ್ಲ ತೋರಿಸಿದ್ದೀನಿ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಎಲ್ಲ ಗಿರ್ ತಳಿ ಹಸುಗಳೇ. ಈ ಥರ ಹಸುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಬಂದಿದ್ದಾರೆ ಇವರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಏನಂದಿರಾ?
ರಮೇಶ್ ಮಲ್ಲಪುಟ್ಗೆ ಸರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
63 ರೀ.
63 60 41 87 92.
60 41 87 92.
ಈ ಥರ ಹಸುಗಳು ಏನಾದರೂ ನಮ್ಮ ರೈತರು ಆರ್ಡರ್ ಮಾಡಿದರೆ ತರಿಸಿ ಕೊಡ್ತೀರಾ?
ಹಾಂ, ಕೊಡ್ತೇವೆ ಕೊಡ್ತೇವೆ. ಇಡೀ ಕರ್ನಾಟಕ ಎಲ್ಲ ಕೊಟ್ಟಿವಿ ಸರ್ ನಾವು.
ಇಡೀ ಕರ್ನಾಟಕ ಎಲ್ಲ ಡೆಲಿವರಿ ಕೊಡ್ತೀರಾ? ಓಕೆ ಫ್ರೆಂಡ್ಸ್, ಈ ಥರ ಏನು ಹಸುಗಳು ಏನಾದ್ರು ಬೇಕಾದರೆ ಇವರಿಗೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೊಟ್ಟಿರ್ತೇನೆ.